ವೀಕ್ಷಕರೇ, ಈಗ ಶ್ರೀ ಅಭಿನವ ಶಂಕರ ಭಾರತಿ ಸ್ವಾಮಿಗಳಿಂದ ಪ್ರವಚನ.
ಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಅಖಿಲ ಕರ್ನಾಟಕ ಛಾತ್ರ ಸಮ್ಮೇಳನ, ಅದರ ವಿಷಯದಲ್ಲಿ ಸುಮಾರು 1.5 ಗಂಟೆ ಮಾತಾಡಬೇಕು ಅನ್ನೋದು ನಮ್ಮದು ವಿಚಾರ ಆಗಿತ್ತು. ಈಗ 1.5 ಗಂಟೆ ಸಮಯ ಉಳಿದಿಲ್ಲ, ಇರ್ಲಿ, ತೊಂದರೆ ಇಲ್ಲ. ಮುಖ್ಯವಾಗಿ ಕೆಲವೊಂದಿಷ್ಟು ವಿಷಯಗಳನ್ನು ಗಮನಿಸಬೇಕು. ಯಾರು ಗಮನಿಸಬೇಕು? ಮಕ್ಕಳ ಮುಂದೆ ಕೆಲವೊಂದು ವಿಷಯಗಳನ್ನು ಮಾತಾಡಬಾರ್ದು. ಉದಾಹರಣೆಗೆ ಈಗ ಅಧ್ಯಕ್ಷರ ಭಾಷಣದಲ್ಲಿ ಹೇಳಿದರು, ಇಂಥ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳನ್ನ ಅಪ್ಪ ಅಮ್ಮ ಕಳಿಸಿದಾರಲ್ಲ ಅಂತ ಹೇಳಿ. ಕಳಿಸಿದಾರಲ್ಲ ಅಲ್ಲ, ಕಳಿಸಲೇಬೇಕು. ಅದು ಆಶ್ಚರ್ಯ ಪಡುವಂಥದ್ದಲ್ಲ, ಸಮಾಧಾನ ಪಡುವಂತಹ ವಿಷಯ. ಕಳಿಸಲೇಬೇಕಾದಂಥ ಕರ್ತವ್ಯ. ಈಗ ಒಬ್ಬ ಸೈನಿಕ ಯೂನಿಫಾರ್ಮ್ ಹಾಕೊಂಡಿದ್ದಾನೆ ಅಂದ್ರೆ, ಏ ಎಷ್ಟು ಚಂದ ಯೂನಿಫಾರ್ಮ್ ಹಾಕೊಂಡ ನೋಡ್ರಪ್ಪ ಅವ ಅಂತ ಹೇಳಿ ನಾವು ಏನ್ರ ಹೊಗಳಿರ್ತೀವಿ? ಅವನು ಯೂನಿಫಾರ್ಮ್ ಹಾಕೊಳ್ಳೇಬೇಕು ಅವನು, ಅಲ್ವಾ ಶ್ರೀಕಾಂತ್? ಹಂಗೆ ಬ್ರಾಹ್ಮಣೇನ ನಿಷ್ಕಾರಣೇನ ಷಡಂಗೋ ವೇದೋ ಅಧ್ಯೇತವ್ಯ ಜ್ಞೇಯಶ್ಚ ಅಂತೇಳಿ ಭಾಷ್ಯಕಾರರು ಹೇಳ್ತಾರೆ. ಬ್ರಾಹ್ಮಣನಾದವನು ನಿಷ್ಕಾರಣವಾಗಿ ಷಡಂಗ ಸಹಿತವಾದ ವೇದವನ್ನ ಅಧ್ಯಯನ ಮಾಡಬೇಕು ಮತ್ತು ತಿಳಿಯಬೇಕು. ಅಧ್ಯೇತವ್ಯ ಅಂತ ಹೇಳಿದ್ಮೇಲೆ ಮತ್ತೆ ಜ್ಞೇಯಶ್ಚ ಅಂತ ಕೂಡ ಹೇಳ್ತಾರೆ. ಇದು ಯಾಕೆ ಹಿಂಗೆ ಹೇಳ್ತಾರೆ ಅಂತ ನೀವು ನೋಡಿದ್ದೆ ಆದ್ರೆ, ನಮ್ಮಲ್ಲಿ ಈ ಇಂಗ್ಲಿಷ್ ಎಜುಕೇಶನ್ ಪಾಲಿಸಿ 1835ನೇ ಇಸ್ವಿಯಲ್ಲಿ ಮೆಕಾಲೆ ಏನ್ ಮಾಡಿದ, ಅದರ ನಂತರ ಈ ಪಶ್ಚಿಮದ ಪದ್ಧತಿಯ ಶಿಕ್ಷಣ ಏನ್ ಬಂತು, ಆ ಪದ್ಧತಿಯಲ್ಲಿ ಓದುವುದನ್ನೇ ಅಧ್ಯಯನ. ನಮ್ಮಲ್ಲಿ ಓದುವುದನ್ನು ನಾವು ಅಧ್ಯಯನ ಅಂತ ಅನ್ನೋದಿಲ್ಲ, ಅದಕ್ಕೆ ವಾಚನ ಅಂತ ಕರಿತೀವಿ. ಈಗ ವಿದ್ವಾಂಸರನ್ನ ಪರಿಚಯ ಮಾಡುವಾಗ ಏನ್ ಹೇಳ್ತಾರೆ? ಬಹುಶ್ರುತ ವಿದ್ವಾಂಸರು ಅಂತ ಹೇಳಿ. ಬಹುಶ್ರುತ ವಿದ್ವಾಂಸರು ಅಂದ್ರೆ ಏನು? ಬಹಳ ಕೇಳಿಸ್ಕೊಂಡವರು ಅಂತ. ಏನ್ ಬಹಳ ಕೇಳಿಸ್ಕೊಳ್ಳೋದು? ಗುರುಗಳ ಮುಖದಿಂದ ಬಹಳಷ್ಟು ಮಂತ್ರಗಳನ್ನ, ವೇದಗಳನ್ನ, ಶಾಸ್ತ್ರಗಳನ್ನ ಕೇಳಿಸ್ಕೊಂಡವರು ಅವರು ಬಹುಶ್ರುತರು. ಹಂಗೆ ನಮ್ಮಲ್ಲಿ ಕೇಳಿಸ್ಕೊಳ್ಳೋದು ಅಧ್ಯಯನದ ಆರಂಭಿಕ ಹಂತ. ಹಂಗೆ ಶ್ರವಣವನ್ನು ಮಾಡಿ ಅದರ ಪುನರುಚ್ಚಾರ, ಆಚಾರ್ಯ ಉಚ್ಚಾರಣ, ಶಿಷ್ಯ ಅನುಚ್ಚಾರಣ, ಇದೆಲ್ಲ ಆಗ್ಬೇಕು.
ಅದನ್ನು ಮಾಡಿ ಆ ಮಂತ್ರವನ್ನು ಮೊದಲು ಧಾರಣೆ ಮಾಡಬೇಕು. ಅದಕ್ಕೆ ಅಧ್ಯಯನ ಅಂತ ಹೆಸರು. ಆಮೇಲೆ ಆ ಮಂತ್ರವನ್ನು ತಿಳಿಬೇಕು. ಹೆಂಗ್ ತಿಳಿಯೋದು? ಷಡಂಗೋ ವೇದೋ ಅಧ್ಯೇತವ್ಯ ಅಂತ ಹೇಳ್ತಾರೆ. 6 ಅಂಗಗಳ ಸಹಿತವಾಗಿ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಮತ್ತು ಕಲ್ಪ, ಈ 6 ಅಂಗಗಳು. ಈ 6 ಅಂಗಗಳ ಸಹಿತವಾಗಿ ಸಂಪೂರ್ಣ ವೇದವನ್ನ ಕೇಳಬೇಕು, ಕಂಠಸ್ಥ ಮಾಡಬೇಕು ಮತ್ತು ಆಮೇಲೆ ಅದರ ಅರ್ಥವನ್ನು ತಿಳಿಬೇಕು. ಈ 6 ಅಂಗಗಳನ್ನು ಯಾಕೆ ಅಂತ ಕೇಳಿದ್ರೆ ನಿಮ್ಗೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ಇತ್ತೀಚೆಗೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅಂತ ಬಂತು 2020ನೇ ಇಸ್ವಿಯಲ್ಲಿ. ಆ ನ್ಯಾಷನಲ್ ಎಜುಕೇಶನ್ ಪಾಲಿಸಿಯನ್ನು ಮಾಡಲಿಕ್ಕಾಗಿ ಕಸ್ತೂರಿ ರಂಗನ್ ಅನ್ನುವಂಥವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು ಮಾಡ್ತು ಸರ್ಕಾರ. ಯಾವಾಗ? 2015ರಲ್ಲಿ. ಕಸ್ತೂರಿ ರಂಗನ್ ಯಾರು? ಇಸ್ರೋಗೆ ಚೇರ್ಮನ್ ಆಗಿದ್ದಂಥವ್ರು. ಮಂಜುಲ್ ಭಾರ್ಗವ್ ವಿದೇಶದಲ್ಲಿ ಮ್ಯಾಥಮೆಟಿಕ್ಸ್ ಪ್ರೊಫೆಸರ್, ತುಂಬಾ ದೊಡ್ಡ ಪ್ರೊಫೆಸರ್, ಜಗತ್ತಿನಲ್ಲಿ ಅತ್ಯಂತ ಉತ್ಕೃಷ್ಟ ಗಣಿತ ಶಾಸ್ತ್ರಜ್ಞರಲ್ಲಿ ಅವರು ಒಬ್ಬರು. ಮಂಜುಲ್ ಭಾರ್ಗವ್, ಕಸ್ತೂರಿ ರಂಗನ್ ಇಂಥ ದೊಡ್ಡ ದೊಡ್ಡ ವಿದ್ವಾಂಸರನ್ನೆಲ್ಲ ಸೇರಿಸಿ ಒಂದು ಕಮಿಟಿ ಮಾಡಿ ಆ ಕಮಿಟಿಗೆ ನೀವು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಮಾಡ್ರಿ ಅಂತ ಹೇಳಿದರು. ಅವರು ಈ ದೇಶದಲ್ಲಿ ಎಷ್ಟು ಜನ ಅವರು ಈ ದೇಶದಲ್ಲಿ ಎಷ್ಟು ಜನ ಶಿಕ್ಷಣದ ಬಗ್ಗೆ ಕಾಳಜಿಯನ್ನು ಹೊಂದಿದ್ದಾರೋ ಅವರು ಸಲಹೆಗಳನ್ನು ಕೊಡಬಹುದು. ಹಾಗೆ ಸುಮಾರು 5 ಲಕ್ಷಕ್ಕಿಂತ ಹೆಚ್ಚು ಸಲಹೆಗಳು ಬಂತು. ಆ 5 ಲಕ್ಷ ಸಲಹೆಗಳನ್ನ ಪರಿಗಣಿಸಿ ಒಂದು ಎಜುಕೇಶನ್ ಪಾಲಿಸಿಯನ್ನ ತಯಾರು ಮಾಡಿದರು. ಆ ಎಜುಕೇಶನ್ ಪಾಲಿಸಿಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಶಿಕ್ಷಣ ಅನ್ನುವಂಥದ್ದು ಸಮಗ್ರವಾಗಿರಬೇಕು. ಹರಿ ಓಂ. ಸಮಗ್ರವಾಗಿರ್ಬೇಕು ಶಿಕ್ಷಣ ಅಂದ್ರೆ ಏನಾಗಬೇಕು ಅಂದ್ರೆ, ಅಂಗ ಮುಖ್ಯ ವಿಷಯ, ಅಂಗ ವಿಷಯ, ಮುಖ್ಯವಾದಂತಹ ವಿಷಯ, ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಮಾಡಪ್ಪ. ಮುಖ್ಯವಾದಂತಹ ವಿಷಯ ಮತ್ತು ಅಂಗ ವಿಷಯ ಏನಿದೆ ಅವೆರಡೂ ಅದರಲ್ಲಿ ಸೇರಿರಬೇಕು ಅಂತ ಹೇಳ್ತದೆ. ನಮ್ಮ ಪ್ರಾಚೀನ ಪದ್ಧತಿ ಏನು? ಮುಖ್ಯ ವಿಷಯ ಏನು? ವೇದ. ಅಂಗ ವಿಷಯ ಏನು? ವೇದಾಂಗ. ವೇದ ಮತ್ತು ವೇದಾಂಗ ಇದರ ಸಹಿತವಾಗಿ ಅಧ್ಯಯನವನ್ನು ಮಾಡಬೇಕು. ಏನು 6 ಅಂಗಗಳು? ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಏನಿದೆ ಇವುಗಳ ಬಗ್ಗೆ ಈ 6 ಏನ್ ಮಾಡ್ತವೆ ಅನ್ನೋ ವಿಷಯದಲ್ಲಿ ಒಂದು ಪ್ರದರ್ಶನೆಯನ್ನು ಹಾಕಿದ್ವಿ.
ಅದನ್ನು ನೋಡ್ಲಿಕ್ಕೆ ಬಂದಂತಹ ಒಂದಿಷ್ಟು ಸರ್ಕಾರಿ ಅಧಿಕಾರಿಗಳು, ಈ CBSE syllabus ಏನ್ ತಯಾರು ಮಾಡ್ತಾರಲ್ಲ, NCERT ಅಧಿಕಾರಿಗಳು ಬಂದಿದ್ರು. ಅವರು ಮತ್ತೆ ಈ ವೇದ ಮತ್ತು ವೇದಾಂಗಗಳ ಪ್ರದರ್ಶನೆಯನ್ನು ನೋಡಿ, ಏ ಭಾರಿ ಚೆನ್ನಾಗಿದೆ ಇದು, ನಾವು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಅಂತ ಏನು ಹೇಳ್ತೀವಿ ಅದು ಇದೆ ಇದರಲ್ಲಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಯಾವುದನ್ನ ಇವತ್ತಿನ ಶಿಕ್ಷಣ ಶಾಸ್ತ್ರಜ್ಞರು ಇದು ಸರಿಯಾದ ಪದ್ಧತಿ ಅಂತ ಹೇಳಿ ಹೇಳ್ತಾ ಇದ್ದಾರೋ ಆ ಪದ್ಧತಿ ಗುರುಕುಲ ಪದ್ಧತಿ, ವೇದಾಧ್ಯಯನ ಪದ್ಧತಿ. ಇದು ಒಂದು ವಿಷಯ ಆಯ್ತು. ಹಿಂಗಾಗಿ ವೇದಾಧ್ಯಯನ ಪದ್ಧತಿ ಅಂದ್ರೆ ಹಳೆ ಕಾಲದ ಪದ್ಧತಿ ಅಂತಲ್ಲ. ವೇದಾಧ್ಯಯನ ಪದ್ಧತಿ ಅಂತಂದ್ರೆ ಇವತ್ತಿನ ವಿಜ್ಞಾನಿಗಳು ಕಂಡುಕೊಳ್ತಾ ಇರುವಂತಹ ಪದ್ಧತಿ. ಇನ್ನು ಆ ವಿಷಯ ಎಷ್ಟು ಅಗಾಧವಾದದ್ದು ಅನ್ನೋದು ಅದು ಬೇರೆ ವಿಷಯ. ಎರಡನೇ ವಿಷಯ ಏನಪ್ಪಾ ಅಂತಂದ್ರೆ, ಈ ಅಧ್ಯಯನ ಓದು ಅಲ್ಲ, ಆದ್ರಿಂದ ಅದಕ್ಕೆ ವಿಶೇಷವಾದಂತಹ ಒಂದಿಷ್ಟು ಆಚರಣೆಗಳಿರ್ತವೆ. ಏನು ಬ್ರಹ್ಮಚರ್ಯ ಆಶ್ರಮ, ಅಗ್ನಿಕಾರ್ಯ, ಸೂರ್ಯನ ಉಪಾಸನೆ ಇತ್ಯಾದಿ ಅನೇಕ ಅಂಶಗಳು ಆ ಆಶ್ರಮದ ಅಧ್ಯಯನದ ಅಂಗವಾಗಿರ್ತವೆ. ಅವುಗಳು ಕೂಡ ಅಧ್ಯಯನದಲ್ಲಿ ಅವಶ್ಯಕ. ಯಾವ ಪುಸ್ತಕ ಓದ್ತಾರೆ, ಏನ್ ತಿಳ್ಕೊಳ್ತಾರೆ ಅನ್ನೋದಕ್ಕಿಂತ ಏನ್ ವಿಚಾರ ಮಾಡ್ತಾರೆ, ಏನ್ ಆಚರಣೆ ಮಾಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ. ಹಾಗಾಗಿ ಯಾರು ವೇದಾಧ್ಯಯನ ಮಾಡ್ತಾರೋ ಅವರು ಸಾಕ್ಷಾತ್ ನಾರಾಯಣ ಸ್ವರೂಪ ಅಂತ ಹೇಳ್ತಾರೆ. ಯಜುರ್ವೇದದಲ್ಲಿ ಬರ್ತದೆ, ಯಾವತೀರ್ವೈ ದೇವತಾಸ್ತಾ ಸರ್ವ ವೇದ ವಿಧಿ ಬ್ರಾಹ್ಮಣೇ ವಸಂತಿ ಅಂತ. ವೇದ ಶಿವ ಶಿವೋ ವೇದ ವೇದಾಧ್ಯಾಯಿ ಸದಾಶಿವ. ವೇದವೇ ಶಿವ, ಶಿವನೇ ವೇದ. ಹಾಗಾಗಿ ವೇದಾಧ್ಯಯನವನ್ನು ಯಾರು ಮಾಡ್ತಾರೋ ಅವನು ಸದಾಶಿವ. ಹಾಗಾಗಿ ವೇದಾಧ್ಯಯನವನ್ನು ಮಾಡುವಂತಹ ವಟುಗಳಿಗೆ ನಮಸ್ಕಾರ ಮಾಡುವಂಥದ್ದು ನಮ್ಮಲ್ಲಿರುವಂತಹ ಪದ್ಧತಿ. ಆದರೆ ಇತ್ತೀಚಿನ ಶಾಲೆಯ ಶಿಕ್ಷಣದಂತೆಯೇ ಇದು ಕೂಡ ಒಂದು ಶಿಕ್ಷಣ ಅಂತ ಅನ್ಕೊಂಡಂಥವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ದಕ್ಷಿಣದಲ್ಲಿ ಅಷ್ಟೊಂದು ಇನ್ನೂ ಹದಗೆಟ್ಟಿಲ್ಲ, ಆದ್ರೆ ಉತ್ತರ ಭಾರತದಲ್ಲಿ ನಾವು ನೋಡ್ತೀವಿ, ಯಾವುದೋ ರಾಜಕೀಯ ವ್ಯಕ್ತಿಗಳು, ಸರ್ಕಾರಿ ಅಧಿಕಾರಿಗಳು ಇಂಥವರು ಗುರುಕುಲವನ್ನು ನೋಡ್ಲಿಕ್ಕೆ ಬಂದಾಗ ಆ ವೇದ ಪಾಠಶಾಲೆ ವಿದ್ಯಾರ್ಥಿಗಳು ಒಂದು ತಟ್ಟೆಯಲ್ಲಿ ಹೂ ಹಾಕಿ ನಿಂತ್ಕೊಂಡು ಅವ್ರಿಗೆ ದಾರಿಗೆ ಹೂ ಹಾಕ್ತಿರ್ತಾರೆ ಸರ್ಕಾರಿ ಅಧಿಕಾರಿಗಳು. ಅವ್ರು ಬಂದಾಗ ಅವ್ರಿಗೆ ಪೂರ್ಣಕುಂಭ ಸ್ವಾಗತ ಮಾಡೋದು, ಅವ್ರಿಗೆ ಮಂತ್ರ ಹೇಳಿ ಸ್ವಾಗತ ಮಾಡೋದು, ಇದು ಹುಡುಗರು ವೇದ ಓದುವಂತ ವಿದ್ಯಾರ್ಥಿಗಳ ಕೈಲಿ ಮಾಡಿಸ್ತಾರೆ. ಏನಾಗಬೇಕಾಗಿತ್ತು? ಉಲ್ಟಾ ಆಗ್ಬೇಕಾಗಿತ್ತು. ವೇದಾಧ್ಯಯನವನ್ನು ಮಾಡ್ತಾ ಇರುವಂತಹ ವಟುಗಳಿಗೆ ನಮಸ್ಕಾರ ಮಾಡ್ಲಿಕ್ಕೆ ಅವರು ಬರಬೇಕೇ ಹೊರತು ವೇದಾಧ್ಯಯನ ಮಾಡ್ತಾ ಇರುವಂತಹ ವಟುಗಳಿಂದ ಸೇವೆ ಮಾಡಿಸ್ಕೊಳ್ಳಿಕ್ಕೆ, ಸ್ತುತಿ ಮಾಡಿಸ್ಕೊಳ್ಳಿಕ್ಕಲ್ಲ.
ಇದು ಸಮಾಜ ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಷಯ. ವೇದದ ಅಧ್ಯಾಪಕರಿಗೆ ಮತ್ತು ವೇದವನ್ನು ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ನಾವೇನಾದರೂ ಆರ್ಥಿಕವಾಗಿ ಸಹಾಯ ಮಾಡಿದ್ವಿ ಅಂತಂದ್ರೆ ಅದು ಅವರು ನಮಗೆ ಕೊಟ್ಟಂತ ಅವಕಾಶ ಅನ್ಕೋಬೇಕ ಹೊರತು ನಾವು ಅವ್ರಿಗೆ ಮಾಡಿದಂಥ ಉಪಕಾರ ಅಂತ ಅನ್ಕೋಬಾರ್ದು. ಬಹಳಷ್ಟು ಜನ ಸಮಾಜದಲ್ಲಿ ಮನ್ನಣೆಯನ್ನು ಪಡಲಿಕ್ಕಾಗಿ ಅನೇಕ ಕೆಲಸಗಳನ್ನು ಮಾಡ್ತಿರ್ತಾರೆ. ಯಾಕಂದ್ರೆ ಮನುಷ್ಯನಿಗಿರುವಂಥದ್ದು ಮೂರು ಏಷಣ, ಲೋಕೇಶಣ, ವಿತ್ತೇಷಣ, ಪುತ್ರೇಷಣ ಅಂತ ಮೂರು ಏಷಣ ತ್ರಯ ಏಷಣ ಇರ್ತದೆ. ಲೋಕದಲ್ಲಿ ಪ್ರಶಸ್ತಿಯನ್ನು ಪಡಿಬೇಕು, ಹೊಗಳಿಕೆಯನ್ನು ಪಡಿಬೇಕು, ಮನ್ನಣೆಯನ್ನು ಪಡಿಬೇಕು. DVG ಹೇಳ್ತಾರಲ್ಲ ಕಗ್ಗದಲ್ಲಿ, ಮನ್ನಣೆಯ ದಾಹವದು ಎಲ್ಲಕ್ಕಿಂತ ತೀಕ್ಷ್ಣ ಅಂತ. ಹಾಗೆ ಮನ್ನಣೆಗಾಗಿ ಲೋಕೇಶಣಕ್ಕೋಸ್ಕರ ಅನೇಕ ಕಾರ್ಯಗಳನ್ನು ಮಾಡ್ತಿರ್ತಾರೆ, ಅದು ಸಹಜ. ಆದರೆ ಕೆಲವೊಂದು ಧರ್ಮ ಇದೆ ನಮ್ಮಲ್ಲಿ, ಆ ಧರ್ಮವನ್ನು ಏಷಣೆಯಲ್ಲಿ ಉಪಯೋಗಿಸಬಾರ್ದು, ಅಂದ್ರೆ ತರಬಾರ್ದು. ಲೋಕ ತರ್ತದೆ, ಆದ್ರೆ ನಾವು ತೆಗೆದುಕೊಳ್ಬಾರ್ದು. ಉದಾಹರಣೆಗೆ ಯಾರು ವೇದಾಧ್ಯಯನವನ್ನು ಮಾಡ್ತಾರೋ ಅವರು ಆ ವೇದದ ಅನುಷ್ಠಾನವನ್ನು ಮಾಡಬೇಕು. ಉದಾಹರಣೆಗೆ ಈಗ ಒಬ್ಬರು ಅಗ್ನಿಹೋತ್ರಗಳಿಗೆ ಸನ್ಮಾನ ಮಾಡಿದ್ರು. ಯಾಕೆ? ಮೀಮಾಂಸಾ ಶಾಸ್ತ್ರದಲ್ಲಿ ಹೇಳ್ತಾರೆ ಏನು, ತತ್ರ ಯಾಗಾದಿರೇವ ಧರ್ಮ ಅಂತ. ಏನು ಧರ್ಮ ಅಂದ್ರೆ ಏನು? ಯಾಗಾದಿಗಳನ್ನು ಮಾಡುವುದೇ ಧರ್ಮ ಅಂತ. ಹಾಗಾಗಿ ಅಧ್ಯಯನ ಮಾಡುವುದರ ಉದ್ದೇಶವೇ ಅದರ ಅನುಷ್ಠಾನವನ್ನು ಮಾಡುವುದು. ವೇದದಲ್ಲಿ ಏನ್ ಹೇಳಿದ್ರೆ, ವೇದಾಹಿ ಯಜ್ಞಾರ್ಥಂ ಅಭಿಪ್ರವೃತ್ತಾಹ, ವೇದಗಳು ಹೊರಟಿದ್ದೆಲ್ಲಿಗೆ ಅಂದ್ರೆ ಯಜ್ಞಗಳನ್ನ ಉಂಟು ಮಾಡಲಿಕ್ಕಾಗಿಯೇ ವೇದಗಳು ಹೊರಟಿದ್ದು. ಹಾಗಾಗಿ ವೇದದ ಗುರಿ ಯಜ್ಞ. ಹಾಗಾಗಿ ವೇದಾಧ್ಯಯನ ಮತ್ತು ವೇದದಲ್ಲಿ ಹೇಳಲ್ಪಟ್ಟಂತಹ ಯಜ್ಞ, ಇದರ ಅನುಷ್ಠಾನ, ಇದು ಅವರಿಗೆ ಧರ್ಮ. ಆ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ದಾದ್ರಿಂದ ನೀವು ಭಾರಿ ಧರ್ಮ ಆಚರಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಲೋಕ ಸನ್ಮಾನವನ್ನು ಮಾಡ್ತದೆ. ಮಾಡ್ಲಿ, ಮನ್ನಣೆ ಬೇಕು ಸಮಾಜದಲ್ಲಿ. ಆದ್ರೆ ಆ ಮಾಡ್ತಾರಂತ ವ್ಯಕ್ತಿ ನಾನು ಮನ್ನಣೆಗಾಗಿ ಮಾಡ್ಬೇಕು ಅಂತ ಹೇಳಿ ಮಾಡ್ಲಿಕ್ಕೆ ಹೊರಡಬಾರ್ದು. ಇದರಿಂದ ಮನ್ನಣೆ ಸಿಗ್ತದೆ ಆದ್ರಿಂದ ನಾನು ಮಾಡ್ಬೇಕು ಅಂತ ಹೇಳಿ ಹೆಚ್ಚು ಹೆಚ್ಚು ಮಾಡ್ಲಿಕ್ಕೆ ಹೋಗಬಾರ್ದು. ಸಮಾಜದ ದೃಷ್ಟಿ ಬೇರೆ ಆಗಿರ್ತದೆ, ಮಾಡುವಂಥವ್ರ ದೃಷ್ಟಿ ಬೇರೆ ಆಗಿರ್ತದೆ. ಹೀಗೆ ಸಮಾಜ ನಮಗೆ ಪೋಷಣೆಯನ್ನು ಮಾಡ್ತದೆ, ದಾನವನ್ನು ಮಾಡ್ತದೆ. ಆ ದಾನದ ಆಧಾರದ ಮೇಲೆ ನಾವು ಅಧ್ಯಯನವನ್ನು ಮಾಡ್ತೇವೆ ಅನ್ನುವಂತಹ ಕೃತಜ್ಞತಾ ಭಾವ ವೇದಾಧ್ಯೇತಗಳಲ್ಲಿ ಇರಬೇಕು. ಆದರೆ ಇವರಿಗೆ ನಾವು ಉಪಕಾರ ಮಾಡ್ತಾ ಇದ್ದೀವಿ ಅನ್ನೋ ಭಾವ ಸಮಾಜದಲ್ಲಿ ಇರಬಾರ್ದು.
ಉಪಕಾರ ಪಡೆದಂಥವನು ಉಪಕೃತನಾಗಿರ್ಬೇಕು, ಕೃತಕೃತ್ಯನಾಗಿರ್ಬೇಕು. ಆದ್ರೆ ಉಪಕಾರ ಮಾಡಿದಂಥವ್ರು ಅದನ್ನು ದಂಭವಾಗಿಸಬಾರ್ದು. ಅದು ಬಹಳ ಕಂಡು ಬರ್ತದೆ. ಹಾಗಾಗಿ ನಾವು ಗುರುಕುಲ ನಡೆಸಬೇಕು ಅಂತಂದ್ರೆ ನಾಲ್ಕು ಜನರ ಹತ್ರ ಕೈ ಚಾಚಬೇಕು ಅನ್ನೋದು ಒಂದು ಬರುವಂತಹ ಮೊಟ್ಟ ಮೊದಲನೇ ಕಷ್ಟ. ವೇದಾಧ್ಯಯನ ಪಂಡಿತರಿಗೆ ಮನೇಲಿ ನಾಲ್ಕು ಜನ ಮಕ್ಕಳನ್ನ ಇಟ್ಕೊಂಡು ಪಾಠ ಮಾಡಬೇಕು ಅಂತಂದ್ರೆ ವಿದ್ಯಾರ್ಥಿಗಳು ಸಿಗೋದಿಲ್ಲ ಇವತ್ತಿನ ಕಾಲದಲ್ಲಿ ಅನ್ನೋದು ಮೊದಲನೇ ಕಷ್ಟ. ಆಮೇಲೆ ಅದನ್ನ ನಡೆಸಬೇಕು ಅಂದ್ರೆ ಇನ್ನೊಬ್ಬರ ಮುಂದೆ ಕೈ ಚಾಚಬೇಕು ಅನ್ನುವಂಥದ್ದು ಎರಡನೇ ಕಷ್ಟ. ಆ ಕೈ ಚಾಚಿದಾಗ ಯಾಕೆ ಅಷ್ಟೊಂದು ಸಂಕೋಚ? ಕೈ ಚಾಚಬೇಕಲ್ಲ ಬ್ರಾಹ್ಮಣನಾದಂಥವನು. ಗೀತೆಯಲ್ಲಿ ಅರ್ಜುನ ಏನ್ ಹೇಳ್ತಾನೆ? ಇಷ್ಟೊಂದು ಜನರನ್ನೆಲ್ಲ ಸಾಯಿಸಿ ಪಾಪಕ್ಕೆ ನರಕಕ್ಕೆ ನಾನು ಹೋಗೋದಿಲ್ಲ ಕೃಷ್ಣ, ನಾನು ಭಿಕ್ಷಾಟನೆ ಮಾಡ್ಕೊಂಡು ಬ್ರಾಹ್ಮಣ ಬದುಕ್ಬಿಡ್ತೀನಿ ಅಂತ. ಅದರ ಅರ್ಥ ಏನು? ಬ್ರಾಹ್ಮಣನ ವೃತ್ತಿಯೇ ಭಿಕ್ಷೆ. ಅದ್ರಲ್ಲಿ ಕೈ ಚಾಚೋದ್ರಲ್ಲಿ ಹಿಂಜರಿಕೆ ಯಾಕೆ ಬಂತಂದ್ರೆ ಸಮಾಜದ ಪರಿಸ್ಥಿತಿ ಹಾಗಾಗಿದೆ. 1 ರೂಪಾಯಿ ಕೊಟ್ಟವರು 100 ರೂಪಾಯಿ ಕೊಟ್ಟಂಗೆ ಮಾತಾಡ್ತಾರೆ. 1 ರೂಪಾಯಿ ಕೊಟ್ಟವರು 100 ರೂಪಾಯಿ ಕೊಟ್ಟಷ್ಟು ದಂಭ ತೋರಿಸ್ತಾರೆ. ಹಿಂಗಾಗಿ ಕೈ ಚಾಚೋದು ಅವನಿಗೆ ಕಷ್ಟ ಆಗ್ಬಿಟ್ಟದೆ ಪಾಪ. ಹೀಗಾಗಿ ಯಾರು ಹಂಗಾಗಿ ಇರ್ಬೇಕು ಅಂತ ಹೇಳಿ ಸರ್ಕಾರಿ ನೌಕರಿಗೆ ಹೋಗ್ಬಿಡ್ತಾರೆ. ಯಾವುದೋ ಸರ್ಕಾರದ ಯಾವುದೋ ವಿಭಾಗದಿಂದ ಯಾರಿಗೋ ಮಂತ್ರಿಗಳಿಗೆ ಹಿಡ್ಕೊಂಡು ಒಂದಿಷ್ಟು ಅಧಿಕಾರಿಗಳಿಗೆ ಲಂಚ ಕೊಟ್ಟು ಯಾವುದೋ ಒಂದು ಗ್ರ್ಯಾಂಟ್ ಮಾಡಿಸ್ಕೊಂಡು ಯಾವುದೋ ಒಂದು ಸಂಬಳ ಬರೋ ಮಾಡಿಕೊಂಡು ಎಲ್ಲರಂಗೆ ನಾನು ಆರಾಮಾಗಿ ಬಿಡ್ತೀನಿ ಅಂತ. ಈಗ ಅವನನ್ನು ಆ ಸರ್ಕಾರಿ ನೌಕರಿಗೆ ತಳ್ಳಿದ್ಯಾರು? ಅವನ ಕೈ ಚಾಚಬೇಕು ಅನ್ನುವಂಥ, ಅಂದ್ರೆ ಸಂತೋಷವಾಗಿ ಕೈ ಚಾಚುವಂತಹ ಪರಿಸ್ಥಿತಿ ಇರಬೇಕಾಗಿತ್ತು ಸಮಾಜದಲ್ಲಿ. ಅವನ ಕೈ ಚಾಚಬಾರ್ದು ಅಂತ ನಾವು ಹೇಳ್ತಾ ಇಲ್ಲ, ಕೈ ಚಾಚೋದು ಒಂದು ಧರ್ಮ. ಆದ್ರೆ ಡಿಗ್ನಿಟಿಯಿಂದ ಅವನ ಕೈ ಚಾಚುವಂತಹ ಪರಿಸ್ಥಿತಿ ನಾವು ಇಟ್ಕೊಂಡಿಲ್ಲ. ಹಂಗಾಗಿ ವೇದಾಧ್ಯಯನದಲ್ಲಿ ಹ್ರಾಸ ಉಂಟಾಗಿದೆ. ಈಗ ನೋಡಿ, ನೀವು ಯಾರು ಹತ್ರ ಹೋಗ್ಬಿಟ್ಟು ನಾವೊಂದು ವೇದ ಪಾಠ ನಡೆಸ್ತಾ ಇದ್ದೀವಿ, ನೀವು ನಮ್ಗೆ ಒಂದಿಷ್ಟು ಸಹಾಯ ಮಾಡ್ರಿ ಅಂತ ಹತ್ರ ಹೋಗಿ ಕೇಳಿದ್ರೆ ತಕ್ಷಣ ಅವ್ರು ಹೇಳುವಂತ ವಿಷಯ ಏನು ಗೊತ್ತಾ? ಸರ್ಕಾರದಿಂದ ಆ ಡಿಪಾರ್ಟ್ಮೆಂಟ್ ಇಂದ ಇದು ಕೊಡ್ತಾರಲ್ರಿ, ಈ ಡಿಪಾರ್ಟ್ಮೆಂಟ್ ಇದು ಕೊಡ್ತಾರಲ್ರಿ, ಯಾವ ಡಿಪಾರ್ಟ್ಮೆಂಟ್ ಇಂದ ಏನ್ ಕೊಡ್ತಾರೋ ಬಿಡ್ತಾರೋ, ನೀವು ಮಾಡ್ತಿರೋ ಇಲ್ವೋ ಅದನ್ನ ಅವ್ರು ಮಾತಾಡಿಲ್ಲ. ಸರ್ಕಾರ ಒಂದು ಕಾಲದಲ್ಲಿ ಅದು 1983ನೇ ಇಸ್ವಿಯಲ್ಲಿ ಸಾಂದೀಪನಿ ರಾಷ್ಟ್ರೀಯ ವೇದ ವಿದ್ಯಾ ಪ್ರತಿಷ್ಠಾನ ಅನ್ನುವಂಥದ್ದನ್ನ ಶುರು ಮಾಡಿದ್ರು ಇಂದಿರಾ ಗಾಂಧಿ ಸರ್ಕಾರ ಇದ್ದಾಗ. ಅದು ಇವತ್ತು ಒಂದು ಸ್ವತಂತ್ರ ವಿಭಾಗವಾಗಿ ಬೆಳೆದಂತಿದೆ. ಅದನ್ನ ಒಂದು ಬೋರ್ಡ್ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಅದನ್ನ ಮಾಡಬೇಡ್ರಿ ಹಂಗೆ ಅಂತ ನಾವು ಬಾಯ್ ಬಾಯ್ ಬರ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಅದೇ ತರ ಒಂದು CBSE school ತರ ಅದೊಂದು ಸ್ಕೂಲ್ ಆಗ್ಬಿಡ್ತದೆ, ಹಂಗ ಆಗ್ಬಾರ್ದು ಅದು. ಇದನ್ನೆಲ್ಲ ಯಾಕೆ ಹೇಳಿಕೊಟ್ರಿ ಅಂತಂದ್ರೆ, ಇಲ್ಲಿ ಇವತ್ತು ಒಟ್ಟುಗಳಿಗೆ ಪೂಜೆಯನ್ನು ಮಾಡಿದ್ವಿ ಅಂತ ಹೇಳಿದ್ರು.
ವೇದಾಧ್ಯಯನವನ್ನು ಮಾಡ್ತಾ ಇರುವಂತಹ ವಟುಗಳು ಸಾಕ್ಷಾತ್ ನಾರಾಯಣ ಸ್ವರೂಪರು ಅನ್ನೋ ಭಾವದಿಂದ ಅವರನ್ನು ಪೂಜೆ ಮಾಡುವಂತಹ ಪದ್ಧತಿ ಏನಿದೆಯಲ್ಲ, ಇದು ಪಾರಂಪರಿಕ ಸಂಸ್ಥೆಗಳಿಂದ ಮಾತ್ರ ಸಾಧ್ಯ. ಅದೇ ಈ ಕಾರ್ಯಕ್ರಮಕ್ಕೆ ನೀವೇನಾದ್ರೂ ಯಾವ್ದಾದ್ರು ಸರ್ಕಾರದ ಅನುದಾನವನ್ನು ಪಡೆದಿದ್ದೇ ಆಗಿದ್ರೆ ಇದೆಲ್ಲ ನಿಮ್ಗೆ ಆಗ್ತಿರ್ಲಿಲ್ಲ. ಯಾವಾಗ ಸಮಾಜ ಮುಂದೆ ಬಂದು ಕೆಲಸವನ್ನು ಮಾಡ್ತದೋ ಆವಾಗ ಪರಂಪರೆ ಅನುಗುಣವಾಗಿ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಯಾವಾಗ ನಾವು ಇನ್ಸ್ಟಿಟ್ಯೂಷನ್ ಒಳಗೆ ಸರ್ಕಾರಿ ವ್ಯವಸ್ಥೆಯ ಒಳಗೆ ಹೋಗ್ಬಿಡ್ತೀವೋ ಅಲ್ಲಿ ಆ ಪಾರಂಪರಿಕ ಆಚರಣೆಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸರ್ಕಾರದಿಂದ ನೀವು ಗ್ರಾಂಟ್ ತಗೊಳ್ತೀರಿ, ನಿಮ್ಗೆ ಫೆಲೋಶಿಪ್ ಸಿಗ್ತಾ ಇದೆ, ನೀವು ಸ್ಟೂಡೆಂಟ್ಸ್, ನಾವೆಲ್ಲ ನೀವು ಕೇಳಬೇಕಂತ ವಿದ್ಯಾರ್ಥಿಗಳ ಮೇಲೆ, ಅಧ್ಯಾಪಕರ ಮೇಲೆ, ಸಂಸ್ಥಾ ಸಂಚಾಲಕರ ಮೇಲೆ, ಎಲ್ಲರ ಮೇಲೆ ಹಿಡಿತವನ್ನ ಆ ಸರ್ಕಾರಿ ಅಧಿಕಾರಿಗಳು ಸಾಧಿಸ್ತಾರೆ. ಆ ಸರ್ಕಾರಿ ಅಧಿಕಾರಿಗಳು ಬರುವಾಗ ಅವರಿಗೆ ರಸ್ತೆ ದಾರಿಯಲ್ಲಿ ಹೂ ಹಾಕಿ ಅವ್ರನ್ನ ಸ್ವಾಗತ ಮಾಡಬೇಕಾಗ್ತದೆ. ಆಗ್ಬೇಕಾಗಿದ್ದೇನು? ವೇದಾಧ್ಯಯನ ಮಾಡ್ತಾ ಇರುವಂತಹ ವಟುಗಳ ದರ್ಶನ ಮಾಡಿ ನಮಸ್ಕಾರ ಮಾಡ್ಲಿಕ್ಕಾಗಿ ಅವ್ರು ಬರ್ಬೇಕಾಗಿತ್ತು ವಾಸ್ತವವಾಗಿ, ಅಲ್ವಾ? ಇದಕ್ಕೆ ಕಾರಣ ಯಾರು? ಸಮಾಜ. ನಾವೆಲ್ಲರೂ ಕಾರಣ. ಸರ್ಕಾರಿ ಅಧಿಕಾರಿಗಳನ್ನ ಗುರುಕುಲದಿಂದ ದೂರ ಯಾರಿಡಬೇಕು? ನಮ್ಮ ಊರಲ್ಲಿ ಒಂದು ವೇದ ಪಾಠಶಾಲೆ ಇದೆ, ಒಬ್ಬ ಪಂಡಿತರಿದ್ದಾರೆ, 10 ಜನ ವಿದ್ಯಾರ್ಥಿಗಳಿದ್ದಾರೆ. ಆ 10 ಜನ ಇಟ್ಕೊಂಡು ಅವರಿಗೆ ಪಾಠಶಾಲೆ ನಡೆಸಲಿಕ್ಕೆ ಆಗ್ತಾ ಇಲ್ಲ, ಅವ್ರು ಸರ್ಕಾರಕ್ಕೆ ಅರ್ಜಿ ಹಾಕಿ ದುಡ್ಡು ತರಿಸುವಂತಹ ಪರಿಸ್ಥಿತಿ ಬಂತು ಅಂದ್ರೆ ಅದು ಯಾರ ಜವಾಬ್ದಾರಿ, ಯಾರ ಕಾರಣ? ಆ ಪಾಠಶಾಲೆಯ ಸುತ್ತಮುತ್ತಲು 2 ಕಿಲೋಮೀಟರ್ ದೂರದಲ್ಲಿರುವಂತಹ ಎಲ್ಲ ವಾಸ ಮಾಡುವಂತಹ ಎಲ್ಲ ಗೃಹಸ್ಥರ ಜವಾಬ್ದಾರಿ ಅದು. ನೀವು ಯಾರು ಆ ಒಬ್ಬ ಪಂಡಿತ ನೋಡ್ಕೊಳ್ಳಿಲ್ಲ, ಆದ್ರಿಂದ ಅವ ಅನಿವಾರ್ಯವಾಗಿ ಸರ್ಕಾರಕ್ಕೆ ಅರ್ಜಿ ಹಾಕಿದ. ಅರ್ಜಿ ಹಾಕ್ಯಾರ ಗೊತ್ತಾದ್ಕೊಳ್ಳಿ ಹೋಗ್ಬಿಟ್ಟು, ಯಾಕ್ರಿ ನಾವು ಇಷ್ಟು ಮಂದಿ ಇದ್ದೀವಿ, ನಾವೇನ್ ಸತ್ಯವನ್ನು ತೆಗೀರಿ, ಅರ್ಜಿ ಹಾಕ್ಬೇಡ್ರಿ ಅಂತ ಹೇಳಿ ಅರ್ಜಿ ಹಾಕೋದನ್ನು ತಡೆದು ಎಲ್ಲರೂ ಸೇರ್ಕೊಂಡು ಆ ಪಾಠಶಾಲೆ ನಡೆಸ್ಬೋದಲ್ಲ. ಅಂಥ ಒಂದು ಸ್ವರೂಪಕ್ಕೆ ನಮ್ಮ ಸಮಾಜ ಬರಬೇಕು. ಅದು ಬಂದಾಗ ಇಂಥ ಒಂದಿಷ್ಟು ಕಾರ್ಯಕ್ರಮಗಳು ಕೂಡ ಸಾರ್ಥಕವಾಗ್ತವೆ. ನಮ್ಮಲ್ಲಿ ವೇದಾಧ್ಯಯನದ ಪರಂಪರೆ ಅನ್ನುವಂಥದ್ದು ಉಳಿತದೆ. ಆ ನಿಟ್ಟಿನಲ್ಲಿ ಸಾಮಾಜಿಕ ಬದಲಾವಣೆ, ಈಗ ನಾವು ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತೀವಿ ಅಂತೀವಿ, ಮಕ್ಕಳಿಗೆ ಪ್ರೋತ್ಸಾಹ ಕೊಡೋ ಅವಶ್ಯಕತೆ ಇಲ್ಲ. ಸಮಾಜ ಸ್ವಲ್ಪ ಅದರ ಬಗ್ಗೆ ಗೌರವ ತೋರಿಸಿದ್ರೆ ಸಾಕು. ಈಗ ನೋಡ್ರಿ, ಯಾರಿಗಾರು IIT ಒಳಗೆ ಸೀಟ್ ಬಂದದ ಅನ್ಕೊಳ್ಳಿ, IIT ಒಳಗೆ ಸೀಟ್ ಬಂದದ ಅಂತ ಹೇಳಿ, IIT ಒಳಗೆ ಸೀಟ್ ಬಂದ್ರೆ ಏನಾಗ್ತದೆ? ಫೀಸ್ ಕಟ್ಟಬೇಕು, ಫೀಸ್ ಕಟ್ಟಿ ಕಾಲೇಜ್ ಹೋಗ್ಬೇಕು, ಕಾಲೇಜ್ ಹೋಗಿ ಆಮೇಲೆ ನೌಕರಿ ಮಾಡ್ಬೇಕು. ಎಷ್ಟು ಸಿಗ್ತದೆ ನೌಕರಿ? ಗ್ಯಾರಂಟಿ ಇಲ್ಲ. ಕೆಲವರಿಗೆ ಲಕ್ಷಗಟ್ಟಲೆ ಸಿಗ್ತದೆ, ಕೆಲವರು ಸಾವಿರಗಟ್ಟಲೆ ಸಿಗ್ತದೆ. ಈಗ ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿ ಮುಗಿ ಹೊರಗೆ ಬಂದಂತವ್ರು ಸಾವಿರಗಟ್ಟಲೆ ಮಂದಿ ಓಡಾಡ್ತಾ ಇದ್ದಾರೆ. ಅಲ್ಲಿ ವೃತ್ತಿ ಇದ್ದ ಸಿಕ್ಕೇ ಸಿಗ್ತದೆ ಅನ್ನೋದಕ್ಕೆ ಏನಾದರೂ ಆಧಾರ ಇದೆಯಾ? ಏನೂ ಇಲ್ಲ. ಎಲ್ಲವೂ ಕೂಡ ಅಸ್ಪಷ್ಟ. ಅಸ್ಪಷ್ಟ ಇದ್ರೂ ಕೂಡ ಅದ್ರ ಬಗ್ಗೆ ನಮಗೆ ಹೆಮ್ಮೆ. ಯಾಕೆಂದ್ರೆ ಅದು ಒಂದು ಪ್ರತಿಷ್ಠಾ ಅದ ಸಮಾಜದಾಗ. ಈ ವೇದಾಧ್ಯಯನ ನಾವು ಗುರುಕುಲಕ್ಕೆ ಹೋಗಿವಿ, ವೇದಾಧ್ಯಯನ ಮಾಡೀವಿ, ನಮ್ಮ ಜೀವನ ನಡೆಸಲಿಕ್ಕೆ ಬಹಳ ಕಷ್ಟ ಆಗ್ಯದ ಅನ್ನುವಂಥ ಒಬ್ಬರನ್ನ ತಂದು ತೋರ್ಸಕ್ ನಂಗೆ ನೋಡೋಣ.
ನಮ್ಮ ಜೀವನದಾಗ ನಾವು ಗುರುಕುಲದಾಗ ಅಧ್ಯಯನ ಮಾಡೀವಿ, ಗುರುಕುಲದಾಗ ಅಧ್ಯಯನ ಮಾಡಿದ್ದಕ್ಕಾಗಿ ನಮ್ಮ ಜೀವನ ಹಾಳಾಗಿ ಹೋಯ್ತು ಅಂತ ಹೇಳಿ ಸೂಸೈಡ್ ಮಾಡ್ಕೊಂಡಂತ ಒಬ್ಬರೇ ಒಬ್ಬ ವೇದ ಪಾಠಶಾಲೆ ವಿದ್ಯಾರ್ಥಿ ಅಂತ ತೋರಿಸ್ರಿ ನೋಡೋಣ. ಸಮಾಜದಲ್ಲಿ ಎಷ್ಟು ಮಂದಿ ಸೂಸೈಡ್ ಮಾಡ್ಕೊಳ್ತಾರೆ ಅಂತ ನೀವು ನೋಡ್ರಿ, ಅದರಲ್ಲಿ ವೇದಾಧ್ಯಯನ ಮಾಡಿದಂಥವ್ರು ಎಷ್ಟು ಮಂದಿ ಅಂತ ನೀವು ನೋಡ್ರಿ. ಒಂದರ ನಂಬರ್ ಸಿಕ್ಕರೆ ನಂಗೆ ತಂದು ತೋರಿಸ್ರಿ. ಇಷ್ಟು ಸುಸಂಸ್ಕೃತ ಜೀವನವನ್ನು ನಡೆಸುವಂತಹ ದಾರಿಯನ್ನು ಕೊಡ್ತದೆ, ವೃತ್ತಿ ನೈಪುಣ್ಯವನ್ನು ಕೊಡ್ತದೆ, ಅನೇಕ ರೀತಿಯಾದಂತಹ ಸ್ಥಿರತೆಯನ್ನು ಕೊಡ್ತದೆ ಜೀವನದಲ್ಲಿ. ಆದ್ರೂ ಕೂಡ ವೇದಾಧ್ಯಯನ, ಹೇ ವೇದ ಅವನ ಸಾಲಿಗೆ ಏನು ಬರ್ಲಿಲ್ಲ ಕಾಣ್ತದೆ, ಫೇಲ್ ಆಗಿ ಕಾಣ್ತದೆ, ಅದಕ್ಕೆ ಪಾಠಶಾಲೆಗೆ ಹಾಕ್ಯಾರ. ಯಾವ ಕೆಲಸಕ್ಕೂ ಬರದೇ ಇದ್ದವ್ರನ್ನ ಪಾಠಶಾಲೆಗೆ ಹಾಕ್ತಾರ ಅನ್ನುವಂತಹ ಒಂದು ಸ್ಥಿತಿಗೆ ನಾವು ಬಂದೀವಿ. ಹೇಳ್ತೀನಿ, ಇಲ್ಲಿ ನಿಮ್ಮ ಒಂದಿಷ್ಟು ಜನ ಅಧ್ಯಾಪಕರು ಕೂತಿದ್ದಾರೆ. ಅವರ ಪಾಠಶಾಲೆಗಳಲ್ಲಿ ಎಂತೆಂಥ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಗೊತ್ತಾ? ದೊಡ್ಡ ದೊಡ್ಡ IT ಕಂಪನಿಗಳಲ್ಲಿ CEO ಆಗಿರುವಂತಹ ಮಕ್ಕಳು ಇವತ್ತು ವೇದ ಪಾಠಶಾಲೆಗಳಲ್ಲಿ ಇದ್ದಾರೆ. ನಮ್ಮ ಪರಿಚಯದ ಒಬ್ಬರು ತರುಣ್ ಅಂತ ಹೇಳಿ ಲಂಡನ್ ಒಳಗೆ ಇನ್ಫೋಸಿಸ್ನ ಕೆಲಸ ಮಾಡ್ತಾರೆ. ಅವರು ಅವ್ರ ಮಗನಿಗೆ ಉಪನಯನ ಆಗೋ ಕಾಲ ಬಂದಾಗ, ನನ್ನ ಮಗನಿಗೆ ಉಪನಯನ ಮಾಡಬೇಕು, ಮುಂದೆ ಏನ್ ಮಾಡಬೇಕು ಹೇಳ್ರಿ ಅಂತ. ನಾವು ಒಂದು ಪಾಠಶಾಲೆಗೆ ಹಾಕ್ರಿ ಅಂತ. ನಮ್ದು ಅದೇ ವಿಚಾರ ಅದ, ಆದ್ರೆ ಬಹಳ ಕಷ್ಟ ಅದ. ಏನದ? ಏನಿಲ್ಲ, ಅವನು ಸ್ವಲ್ಪ ಸ್ಕಿನ್ ಸಮಸ್ಯೆ ಅದ, ಮೈ ತುಂಬಾ ಅಲರ್ಜಿ ಆಗ್ತಿರ್ತದ ಅವಾಗ. ಅಲ್ಲಿ ಲಂಡನ್ ವಾತಾವರಣದಾಗ ಸ್ವಲ್ಪ ಸೆಟ್ ಆಗ್ಯಾನ, ಇಂಡಿಯಾ ವಾತಾವರಣಕ್ಕೆ ಬಂದಾಗ ಒಂದು ತಿಂಗಳದಾಗ ಅವ ಒದ್ದಾಡ್ತಾನೆ. ಅವೆಲ್ಲ ಚಿಂತೆ ನಮಗೆ ಬಿಡ್ರಿ, ನೀವು ಪಾಠಶಾಲೆ ಹಾಕ್ರಿ ಫಸ್ಟ್ ಅಂತ. ಆಯ್ತು ಅಂತ ಹೇಳಿ ಹಾಕಿದ್ರು. ಅವನಿಗೆ ಪ್ರತಿನಿತ್ಯ ಒಂದಿಷ್ಟು ಟ್ರೀಟ್ಮೆಂಟ್ ಹೇಳಿದ್ವಿ ನಾವು. ಬೇವಿನ ಸೊಪ್ಪು, ಗೋಮಯ ಇತ್ಯಾದಿಗಳನ್ನು ಹಚ್ಕೊಳ್ಳೋದು, ಸೂರ್ಯ ನಮಸ್ಕಾರ ಮಾಡೋದು, ಇಂಥವೆಲ್ಲ ಮಾಡಿಸಿದ್ವಿ. ಒಂದು ವರ್ಷದಾಗ ಯಾವ ಅಲರ್ಜಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸರಿ ಆಯ್ತು. ಅವ್ರ ಅಮ್ಮನಿಗೆ ಬಹಳ ಚಿಂತೆ, ನಮ್ಮ ಮಗ ಇಂಗ್ಲಿಷ್ ಕಲೀಲಿಲ್ಲ, ಇಂಗ್ಲಿಷ್ ಸ್ಕೂಲಿಗೆ ಹೋಗ್ಲಿಲ್ಲ ಅಂತಂದ್ರೆ ಹೆಂಗ್ ಬದುಕ್ತಾನೆ ಅನ್ನುವಂಥದ್ದು ಅವ್ರ ಚಿಂತೆ. ಈಗ 3 ವರ್ಷ ಆಯ್ತು. 3 ವರ್ಷದಲ್ಲಿ ವೇದಾಧ್ಯಯನ ಒಂದು ಹಂತಕ್ಕೆ ಬಂದದ ಅವನು. ಈಗ ಹೇಳಿದ್ರು, ನೋಡಪ್ಪ, ನಿಮ್ಮ ಅಮ್ಮಂದು ಆಸೆ ತೀರಿಸ್ಬೇಕು, ನೀ ಇಂಗ್ಲೀಷ್ನು ಕಲಿ ಅಂತ. ಆಯ್ತು ಅಂತ ಹೇಳಿ ಇಂಗ್ಲೀಷ್ನು ಕಲಿತಾ ಇದ್ದಾನೆ. ಕಂಪ್ಯೂಟರ್ ಕೋಡಿಂಗ್ ಕಲಿ ಅಂತ. ಆಯ್ತು ಕಲಿತೀನಿ ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಾಗ ಬಹಳ ಎಕ್ಸ್ಪರ್ಟ್ ಅವನು. ಮಲ್ಲಕಂಬ ಮಾಡ್ತಾನೆ, ದಿವಸಕ್ಕೆ 108 ಸೂರ್ಯ ನಮಸ್ಕಾರ ಮಾಡ್ತಾನೆ, ವೇದಾಧ್ಯಯನ ಮಾಡ್ತಾ ಇದ್ದಾನೆ. ಅವ್ರ ಅಪ್ಪ ಅಮ್ಮ ಲಂಡನ್ ಕೆಲಸ ಮಾಡ್ತಾರೆ ಇಬ್ರು. ಇಂಥವು ನೂರಾರು ಉದಾಹರಣೆಗಳನ್ನು ನಾನು ನಿಮ್ಗೆ ಹೇಳಬಲ್ಲೆ. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಅವು ಕಷ್ಟ. ನಾ ಹೇಳ್ತಾರಂಥ ಉದಾಹರಣೆಗಳು ದಿಲ್ಲಿ, ಮುಂಬೈ, ಪುಣೆ, ಚೆನ್ನೈ ಇಂಥವು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವತ್ತೂ SSLC ಫೇಲ ಪಾಠಶಾಲೆಗೆ ಹಾಕ್ರಿ ಅಂತ. ಹಿಂಗಾಗಿ ಉತ್ತರ ಕರ್ನಾಟಕದವರು ಸ್ವಲ್ಪ ಹೊರಗಿನವ್ರನ್ನು ನೋಡ್ಬೇಕು, ಹೊರಗೆ ಏನ್ ನಡೆದದ ಅನ್ನೋದು. ತಿಂಗಳಿಗೆ 60 ಲಕ್ಷ 70 ಲಕ್ಷ ಪಗಾರ ತಗೊಳ್ಳುವಂಥವ್ರು ತಮ್ಮ ಮಕ್ಕಳನ್ನು ವೇದ ಪಾಠಶಾಲೆ, ಚಲೋ ಪಾಠಶಾಲೆ ಇಲ್ಲ ಅಂತ ಹುಡುಕಿ ಹುಡುಕಿ ಹಾಕ್ಲಿಕ್ಕತ್ತಾರೆ. ಯಾಕಂದ್ರೆ ಅವ್ರಿಗೆ ಅದ್ರ ಮಹತ್ವ ಗೊತ್ತಾಗಿದೆ.
ಅವ್ರಿಗೆ ಅದರ ಮಹತ್ವ ಗೊತ್ತಾಗಿದೆ. ಅಂತ ಒಂದು ಬದಲಾವಣೆ ಈಗಾಗಲೇ ಶುರು ಆಗಿದೆ. ಇನ್ನೊಂದು 10 ವರ್ಷಗಳು ಈ ಬದಲಾವಣೆ ಇನ್ನೂ ಜಾಸ್ತಿ ಆಗ್ತದೆ. ನಿನ್ನೆ ಸಾಯಂಕಾಲ ಅದನ್ನೇ ಹೇಳಿದ್ರು, ಇನ್ನು 10 ವರ್ಷಗಳ ನಂತರ ಈ ಪಾಠ ಮಾಡೋ ಪದ್ಧತಿ ನಮಗೆ ಕಲಿಸ್ಕೊಡ್ರಿ, ನಾವು ಅದನ್ನ ಗಣಿತದಾಗ ಅಳವಡಿಸ್ಕೊಳ್ತೀವಿ, ವಿಜ್ಞಾನದಾಗ ಅಳವಡಿಸ್ಕೊಳ್ತೀವಿ ಅಂತ ಹೇಳಿ ಆಧುನಿಕ ವಿಷಯಗಳವರು ಈ ಅಧ್ಯಯನ ಪದ್ಧತಿಯನ್ನು ಕಲೀಲಿಕ್ಕೆ ಬರ್ತಾರೆ. ಅಂತ ಒಂದು ಕಾಲ ಬರ್ತದೆ. ಆ ಕಾಲದ ಮುನ್ಸೂಚನೆಯಾಗಿ ಇಂಥ ಒಂದಿಷ್ಟು ಆಯೋಜನೆಗಳು ಆಗ್ತಾ ಇರುವಂಥದ್ದು ಬಹಳ ಸಂತೋಷದ ವಿಷಯ. ಸಮಾಜ ಅವ್ರಿಗೆ ಪ್ರೋತ್ಸಾಹ ಕೊಡೋ ಅವಶ್ಯಕತೆ ಇಲ್ಲ, ನಾವು ನಮ್ಮನ್ನು ಬದಲಾಯಿಸ್ಕೊಳ್ಬೇಕು. ಒಬ್ಬ ವ್ಯಕ್ತಿ ಉದಾಹರಣೆಗೆ ಹೇಳಬೇಕು, ಈಗ ಸನ್ಯಾಸದ ಗುರುಗಳು ಅನುಗ್ರಹ ಭಾಷಣ ಮಾಡ್ತಾರೆ, ಅನುಗ್ರಹ ಭಾಷಣ ಮಾಡ್ತಾರೆ ಅಂತ ಹೇಳಿದ್ರು. ಬಾಕಿ ಎಲ್ಲರೂ ಯಾರು ಮಾತಾಡ್ತಾರೆ ಅಂತಾರೆ, ಅಥವಾ ಪ್ರವಚನ ಮಾಡ್ತಾರೆ, ಉಪನ್ಯಾಸ ಮಾಡ್ತಾರೆ, ಹಿಂಗೆಲ್ಲ ಹೇಳ್ತಾರೆ. ಆದ್ರೆ ಸನ್ಯಾಸಿಗಳನ್ನು ಮಾತ್ರ ಯಾಕೆ ಅನುಗ್ರಹ ಸಂದೇಶ ಮಾಡ್ತಾರೆ ಅಂತ ಹೇಳ್ತಾರೆ ಅಂದ್ರೆ, ಸನ್ಯಾಸ ಸ್ವೀಕಾರ ಮಾಡುವಾಗ ಅಧ್ಯಯನ ಮಾಡಿದಂತಹ ವೇದ ಏನಿರ್ತದೆ, ಆ ವೇದವನ್ನ ಸಮಗ್ರವಾಗಿ ವಿಲೀನ, ಸಾವಿತ್ರಿ ಮಂತ್ರದಲ್ಲಿ ವಿಲೀನ ಮಾಡಬೇಕಾಗ್ತದೆ. ನದಿ ಕರ್ಕೊಂಡು ಹೋಗ್ತಾರೆ, ನೀರಿನಲ್ಲಿ ಜಲಾಶಯದಲ್ಲಿ ನಿಂತ್ಕೊಂಡು ಅಧ್ಯಯನ ಮಾಡಿದಂತಹ ವೇದವನ್ನ ಗಾಯತ್ರಿ ಮಂತ್ರದಲ್ಲಿ, ಗಾಯತ್ರಿ ಮಂತ್ರವನ್ನ ಓಂಕಾರದಲ್ಲಿ ವಿಲೀನ ಮಾಡಿ, ಈ ವೇದಕ್ಕೂ ನನಗೂ ಸಂಬಂಧ ಇಲ್ಲ ಇನ್ಮೇಲೆ ಅಂತ ಹೇಳಿ ಆ ವೇದ ಈ ಜನಿವಾರ ಹಾಕಿರ್ತಾರೆ. ಅದಕ್ಕೆ ಶ್ರೌತ ಸ್ಮಾರ್ತ ನಿತ್ಯ ಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧರ್ಥಂ, ಶ್ರುತಿಯಲ್ಲಿ ಮತ್ತು ಸ್ಮೃತಿಯಲ್ಲಿ ಹೇಳಿದಂತಹ ನಿತ್ಯ ಕರ್ಮಾನುಷ್ಠಾನ ಮಾಡಲಿಕ್ಕಾಗಿ ಯಜ್ಞೋಪವೀತ ತಾನೆ. ಆ ಯಜ್ಞೋಪವೀತವನ್ನು ಕಿತ್ತು ಹಾಕಿ, ಶಿಖೆಯನ್ನು ಕಿತ್ತು ಹಾಕಿ, ಶಿಖಾಸೂತ್ರ ಕಳ್ಕೊಂಡ ಮೇಲೆ, ವೇದವನ್ನೇ ಕಳ್ಕೊಂಡ ಮೇಲೆ ಅವರಿಗೆ ಕರ್ಮಗಳೇ ಇಲ್ಲ. ಯಾಕಂದ್ರೆ ಕರ್ಮದಿಂದ ಪುಣ್ಯ, ಪುಣ್ಯವೋ ಪಾಪವೋ ಒಟ್ಟಿನಲ್ಲಿ ಫಲ ಉಂಟಾಗ್ತದೆ. ಫಲದಿಂದ ಆ ಫಲ ಅನುಭವಿಸ್ಲಿಕ್ಕೆ ಮತ್ತೆ ಪುನರ್ಜನ್ಮ ಉಂಟಾಗ್ತದೆ. ಹೀಗಾಗಿ ಪುಣ್ಯವೂ ಬೇಡ ಪಾಪವೂ ಬೇಡ ಅಂತ ಹೇಳಿ ಎಲ್ಲಾ ಕರ್ಮಗಳನ್ನು ಬಿಟ್ಟವರು ಸನ್ಯಾಸಿಗಳು. ಈಗ ಯಾರಿಗೆ ಪುಣ್ಯವೂ ಬೇಡ ಪಾಪವೂ ಬೇಡ ಅಂತ ಹೇಳಿ ಕರ್ಮಗಳನ್ನೇ ಬಿಟ್ಟಿರ್ತಾರೋ, ಕಲ್ತಿರೋ ವೇದವನ್ನೇ ಬಿಟ್ಟಿರ್ತಾರೋ, ಅವರಿಗೆ ಯಾವ ಕರ್ಮವನ್ನು ಮಾಡುವ ಅಗತ್ಯ ಇಲ್ಲ. ವೈದಿಕ ಕರ್ಮ ಮಾಡುವ ಅಗತ್ಯವೂ ಇಲ್ಲ, ಲೌಕಿಕ ಕರ್ಮ ಮಾಡುವ ಅಗತ್ಯವೂ ಇಲ್ಲ. ಹಂಗೆ ಯಾರಿಗೆ ಮಾತಾಡುವ ಅಗತ್ಯ ಸಹಿತ ಇಲ್ವೋ ಅಂಥವ್ರ ಕೈಲಿ ಮಾತಾಡಿಸ್ಬೇಕೀಗ. ಅವ್ರು ಯಾಕೆ ಮಾತಾಡ್ತಾರೆ ಹಂಗಾರೆ? ಅವ್ರ ಅನುಗ್ರಹದಿಂದ ಮಾತ್ರ ಮಾತಾಡಲಿಕ್ಕೆ ಸಾಧ್ಯ, ಕರುಣೆಯಿಂದ ಮಾತ್ರ ಮಾತಾಡಲಿಕ್ಕೆ ಸಾಧ್ಯ. ಹಾಗೆ ಈ ವಿಚಿತ್ರವಾದಂತಹ ಒಂದು ಸ್ಥಿತಿ ಇದೆ ಈಗ. ಇವತ್ತು ನೋಡಿದ್ರೆ ಡೈಕಾಟಮಿ ಅಂತ ಏನ್ ಹೇಳ್ತಾರೆ, ವೇದಾಧ್ಯಯನವನ್ನ ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಯಾರು ಹೇಳ್ತಾ ಇದ್ದಾರೆ? ಯಾರು ವೇದವನ್ನ ಬಿಟ್ಬಿಟ್ಟಿದಾರೋ ಅವ್ರು ಹೇಳ್ತಾ ಇದ್ದಾರೆ. ಈಗ ನಾವು ವೇದವನ್ನು ಬಿಟ್ಟಿದ್ದೀವಿ, ಆದ್ರೆ ಆ ಬಿಡೋ ಹಂತಕ್ಕೆ ಹೋಗ್ಬೇಕಲ್ಲ, ವೇದವನ್ನೇ ಬಿಡೋ ಹಂತಕ್ಕೆ ಹೋಗ್ಬೇಕಲ್ಲ. ಹೋಗ್ಬೇಕು ಅಂದ್ರೆ ಮೊದಲು ಅದು ಅಧ್ಯಯನವನ್ನು ಮಾಡಬೇಕು, ಅದರ ಅನುಷ್ಠಾನವನ್ನು ಮಾಡಬೇಕು. ಆ ಕಾರಣಕ್ಕೋಸ್ಕರ ಅಧ್ಯಯನ, ಅದು ಎಕ್ಸಾಮ್ಗೋಸ್ಕರ, ಸ್ಪರ್ಧೆಗೋಸ್ಕರ ಇವೆಲ್ಲ ಪ್ರೋತ್ಸಾಹಕ್ಕಿರುವಂತಹ ವಿಷಯಗಳೇ ಹೊರತು ಆ ಅಧ್ಯಯನದ ಉದ್ದೇಶ ಪರೀಕ್ಷೆ ಅಲ್ಲ.
ಇದು ಧರ್ಮ ಅನ್ನುವಂಥದ್ದು ಸಾಪೇಕ್ಷ. ಒಬ್ಬ ಬ್ರಾಹ್ಮಣನಿಗೆ ನೀನು ನಿಷ್ಕಾರಣವಾಗಿ ಯಾವುದೇ ಪ್ರಯೋಜನವನ್ನು ಅಪೇಕ್ಷೆ ಪಡದೆ ಅಧ್ಯಯನವನ್ನು ಮಾಡಪ್ಪ ಅಂತ ಅವನಿಗೆ ಹೇಳಬೇಕು ಅಂತಂದ್ರೆ ಅವನ ಯೋಗಕ್ಷೇಮವನ್ನ ಸಮಾಜ ನೋಡ್ಕೋಬೇಕಾಗ್ತದೆ. ಆವಾಗ ಮಾತ್ರ ನೀನು ಯಾವುದಕ್ಕೂ ಆಸೆ ಪಡಬೇಡ ಅಂತ ಹೇಳ್ಬಹುದು. ನಾವು ನಿಂಗೆ ಏನು ಕೊಡಂಗಿಲ್ಲ, ನೀನು ಯಾವುದಕ್ಕೂ ಆಸೆ ಪಡಬೇಡ ಅಂದ್ರೆ, ನಾವು ನಿಂಗೆ ಏನು ಕೊಡಂಗಿಲ್ಲ, ನಮ್ದು ಮುಟ್ಟಿಗೆ ಗಟ್ಟಿ ಹಿಡ್ಕೋತೀವಿ, ನಾವು ಏನು ಕೊಡಂಗಿಲ್ಲ, ಆದ್ರೆ ನೀ ಮಾತ್ರ ಯಾವುದಕ್ಕೂ ಆಸೆ ಪಡಬಾರ್ದು, ನೀನ್ ರೊಕ್ಕನೂ ಗಳಿಸಬಾರ್ದು, ಉಪವಾಸ ಸಾಯ್ಬೇಕಂದ್ರೆ ಅವನು. ನಾವು ನಮ್ಮ ಮುಟ್ಟಿಗೆ ಬಿಚ್ತೀವಿ, ನೀ ಯಾವುದಕ್ಕೂ ಆಸೆ ಪಡಬೇಡ ಅಂದ್ರೆ ಆವಾಗ ಅದು ಸರಿ, ಅದು ನ್ಯಾಯವಾದ ಮಾತು. ಹಂಗಾಗಿ ಧರ್ಮ ಅನ್ನುವಂಥದ್ದು ಸಾಪೇಕ್ಷ. ಒಬ್ಬ ಸನ್ಯಾಸಿಗೆ ನೀನು ನಿರಂತರವಾಗಿ ಸಂಚಾರ ಮಾಡ್ತಾನೆ ಇರಬೇಕು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಸನ್ಯಾಸಿ ಕಂಡ ತಕ್ಷಣ ನೀನು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಗೃಹಸ್ಥನಿಗೆ ಶಾಸ್ತ್ರ ಹೇಳ್ತದೆ. ಗೃಹಸ್ಥ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ, ಆಮಂತ್ರಣ ಕೊಡಲಿಲ್ಲ ಅಂದ್ರೆ ಸನ್ಯಾಸಿ ಸಂಚಾರ ಹೆಂಗ್ ಮಾಡೋದಂದ್ರೆ? ಅದೇ ರೀತಿ ಸಮಾಜ ಭಿಕ್ಷೆ ಕೊಡಲಿಲ್ಲ ಅಂತಂದ್ರೆ ಭಿಕ್ಷೆ ಆಧಾರದ ಮೇಲೆ ಅಧ್ಯಯನ ಹೆಂಗ್ ನಡೆಯುವುದು ಹಂಗಾರೆ? ಹೀಗೆ ಧರ್ಮ ಅನ್ನುವಂಥದ್ದು ಸಾಪೇಕ್ಷ. ಒಬ್ಬರಿಗೆ ನೀನು ಇಂಥದ್ದು ಮಾಡು ಅಂತ ಹೇಳ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ನಾವೇನ್ ಮಾಡ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾವು ಯಾವತ್ತೂ ವಿಚಾರ ಮಾಡಬೇಕಾಗ್ತದೆ. ಆ ಜಾಗೃತಿ ಸಮಾಜದಲ್ಲಿ ಬರಲಿ ಅನ್ನೋ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ನಮ್ಮ ಮಾತನ್ನು ಇಲ್ಲಿ ನಿಲ್ಲಿಸ್ತೀವಿ. ನಾರಾಯಣ ನಾರಾಯಣ.